ಮೈಸೂರು ದೊರೆ ರಾಜಋಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 140ನೇ ಜನ್ಮದಿನವನ್ನು ಮಂಡ್ಯದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ನ ಸಂಸ್ಥಾಪಕರಾದ ತಗ್ಗಳ್ಳಿ ವೆಂಕಟೇಶ್ರವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಒಡೆಯರ್ ಅವರ ಸಾಧನೆಗಳ ಬಗ್ಗೆ ಜನರಿಗೆ ಮಾಹಿತಿ ನೀಡುವ ಮೂಲಕ ಕೃಷ್ಣರಾಜ ಒಡೆಯರ್ ಅವರ ಫೋಟೋಗೆ ಮಾಲಾರ್ಪಣೆ ಮಾಡಿ ಸಾರ್ವಜನಿಕರಿಗೆ ಮಜ್ಜಿಗೆ ಹಾಗೂ ಬೆಲ್ಲದ ಪಾನಕ ನೀಡಿ ಜನ್ಮದಿನವನ್ನು ಆಚರಣೆ ಮಾಡಿದರು.
ಸ್ವಾಗತವನ್ನು ಕೋರ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಕಿರಣ ಹೋಗು ಒಂದೆರಡು.
ಎಲ್ಲ ಅಭಿಮಾನಿಗಳೇ, ಶ್ರೀ ನಾಲ್ವಡಿ ಕೃಷ್ಣ ಒಡೆಯರ್ ಬಗ್ಗೆ ಅಭಿಮಾನ ಇಟ್ಟು ಈ ಒಂದು ಸರಳ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಬಂಧು ಭಗಿನಿಯರೇ ಹಾಗೂ ನಮ್ಮ ನಾಲ್ವಡಿ ಕೃಷ್ಣ ಒಡೆಯರ್ನ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳೇ, ನಿರ್ದೇಶಕರೇ ಮತ್ತು ಶ್ರೀ ನಾಲ್ವಡಿ ಕೃಷ್ಣ ಒಡೆಯರ್ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳೇ, ನನ್ನ ಆತ್ಮೀಯ ಬಂಧುಗಳೇ, ಈ ದಿವಸ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 140ನೇ ವರ್ಷದ ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನು ಈ ದಿವಸ ಸರಳವಾಗಿ ಸಡಗರದಿಂದ ಸಂಭ್ರಮದಿಂದ ನಮ್ಮ ನಾಲ್ವಡಿ ಕೃಷ್ಣ ಒಡೆಯರ್ ಟ್ರಸ್ಟ್ ವತಿಯಿಂದ ನಾವೆಲ್ಲ ಸೇರಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಏನು ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರು ನಮ್ಮ ನಾಡಿಗೆ ಕೊಟ್ಟಂಥ ಕೊಡುಗೆ ಅಪಾರ. ಕೃಷಿ ಕ್ಷೇತ್ರಕ್ಕಿರ್ಬೋದು, ನೀರಾವರಿ ಇರ್ಬೋದು, ಶಿಕ್ಷಣ ಕ್ಷೇತ್ರ, ಆರೋಗ್ಯ ಕ್ಷೇತ್ರ, ಕೈಗಾರಿಕೆ ಕ್ಷೇತ್ರ, ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಆಡು ಮುಟ್ಟದ ಸೊಪ್ಪಿಲ್ಲ ಅಂದಾಗೆ ಶ್ರೀ ನಾಲ್ವಡಿ ಕೃಷ್ಣ ಒಡೆಯರವರು ಕೈ ಹಾಕದಿರ್ತಕ್ಕಂಥ ಕ್ಷೇತ್ರಗಳೇ ಇಲ್ಲ, ಅಭಿವೃದ್ಧಿ ಮಾಡಿರ್ತಕ್ಕಂಥ ಕ್ಷೇತ್ರಗಳೇ ಇಲ್ಲ. ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರ ಒಂದು ಆಡಳಿತ ಅವಧಿಯಲ್ಲಿ ಅಭಿವೃದ್ಧಿನ ಮಾಡಿ ಇಡೀ ದೇಶಕ್ಕೆ ಮಾದರಿ ಮಹಾರಾಜರು ಅಂತಕ್ಕಂಥ ಒಂದು ಗೌರವವನ್ನು ಪಡ್ಕೊಂಡಂಥವ್ರು ನಮ್ಮ ಶ್ರೀ ನಾಲ್ವಡಿ ಕೃಷ್ಣ ಒಡೆಯರವರು. ಅವರ ಒಂದು ಅವಧಿನಲ್ಲಿ ನೀರಾವರಿ ಕ್ಷೇತ್ರಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟರು. KRS ಜಲಾಶಯವನ್ನು ನಿರ್ಮಿಸಿಕೊಟ್ಟು ನಮ್ಮ ಮಂಡ್ಯ ಜಿಲ್ಲೆಯ ಅನ್ನದಾತರಾಗಿದ್ದಾರೆ. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯ ಜನ ಅವರನ್ನ ನಿತ್ಯ ನಾವು ನೆನಿಬೇಕು, ಸ್ಮರಿಸಬೇಕು. ಮನೆ ಮನೆಯಲ್ಲೂ ಅವರ ಪೂಜೆ ಮಾಡುವಂಥ ಕೆಲಸವನ್ನು ನಾವು ಮಾಡಿದಾಗ ಅವ್ರು ನಿಜವಾದ ಗೌರವವನ್ನು ಕೊಟ್ಟಂಗೆ ಆಗ್ತದೆ ಅಂತೇಳಿ ನಮ್ಮೆಲ್ಲರ ಭಾವನೆ. ಯಾಕೆಂದರೆ ಇವತ್ತು ಕೇವಲ 6 ತಿಂಗಳು ನೀರಿಲ್ಲದಿರೋದಕ್ಕೆ ಕೆರೆ ಕಟ್ಟೆಗಳೆಲ್ಲವೂ ಬತ್ತೋಗಿದ್ದಾವೆ, ಕೊಳವೆ ಬಾವಿಗಳು ಬತ್ತೋಗಿದ್ದಾವೆ. ಜನ ಈ ಒಂದು ಬರದ ಬೇಗುದಿಯಲ್ಲಿ ಬೆಂದು ಬಹಳ ನೋವನ್ನು ಅನುಭವಿಸ್ತಾ ಇದ್ದಾರೆ. ಬಹುಶಃ ಆ ಒಂದು KRS ಸಾಗರ ಏನಾದ್ರು ನಿರ್ಮಾಣ ಮಾಡಿಕೊಡದೆ ಹೋಗಿದ್ರೆ ನಮ್ಮ ಮಂಡ್ಯ ಜಿಲ್ಲೆಯ ಜನರ ಪರಿಸ್ಥಿತಿ ಏನಿತ್ತು ಅಂತಕ್ಕಂಥದ್ದನ್ನ ನಾವು ಊಹೆ ಮಾಡ್ಕೊಳ್ಳಿಕ್ಕೆ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಅವರನ್ನು ನಾವು ನಿತ್ಯ ಸ್ಮರಿಸಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಅದರಲ್ಲೂ ಬಹು ಮುಖ್ಯವಾಗಿ ಅವರ ಆಡಳಿತ ಅವಧಿಯಲ್ಲಿ ನೀರಾವರಿ ಕ್ಷೇತ್ರಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟರು. ಜಲಾಶಯಗಳನ್ನು, ಕೆರೆ ಕಟ್ಟೆಗಳನ್ನು, ಕಾಲುವೆಗಳನ್ನು ನಿರ್ಮಿಸಿಕೊಟ್ಟು ಕೃಷಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟರು. ಅದೇ ಅವಧಿಯಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಎಲ್ಲ ಕಡೆ ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡಿದ್ರು, ವಿಶ್ವವಿದ್ಯಾನಿಲಯವನ್ನು ಪ್ರಾರಂಭ ಮಾಡಿದ್ರು, ಆರೋಗ್ಯ ಕ್ಷೇತ್ರಕ್ಕೆ ಆದ್ಯತೆಯನ್ನು ಕೊಟ್ಟು ಆಸ್ಪತ್ರೆಗಳನ್ನು ಪ್ರಾರಂಭ ಮಾಡಿದ್ರು. ಅದೇ ರೀತಿ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿ ಉದ್ಯೋಗ ಕೊಡುವಂಥ ಕೆಲಸವನ್ನು ಮಾಡಿದ್ರು. ಹೀಗೆ ಅನೇಕ ರೀತಿಯ ಕೆಲಸ ಕಾರ್ಯಗಳನ್ನು ಅವರ ಆಡಳಿತ ಅವಧಿಯಲ್ಲಿ ಮಾಡಿ ಇಡೀ ನಾಡಿಗೆ ಒಬ್ಬ ಮೆಚ್ಚಿನ ದೊರೆಯಾಗಿ, ದೇಶಕ್ಕೆ ಮಾದರಿ ಮಹಾರಾಜರಾಗಿ ಒಂದು ಆಡಳಿತವನ್ನು ನಡೆಸ್ಕೊಟ್ಟಂಥವರು ಶ್ರೀ ನಾಲ್ವಡಿ ಕೃಷ್ಣ ಒಡೆಯರವರು. ಅವರ ಒಂದು ಆಡಳಿತದ ವೈಖರಿಯನ್ನು ಮೆಚ್ಚಿ ಶ್ರೀ ನಮ್ಮ ಏನು ಮಹಾತ್ಮ ಗಾಂಧೀಜಿಯವರು ಪೂಜ್ಯರಿದ್ದಾರೆ, ಅವರು ಶ್ರೀ ನಾಲ್ವಡಿ ಕೃಷ್ಣ ಒಡೆಯರ್ ಅವರನ್ನ ಮಹರ್ಷಿ, ರಾಜಶ್ರೀ, ರಾಜ ಋಷಿ, ರಾಜರ್ಷಿ ಅಂತೇಳಿ ಬಿರುದನ್ನು ಕೊಟ್ಟಂಥವ್ರು. ನಿಮ್ಮಂಥೊಬ್ರು ಮಹಾರಾಜರಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯದ ಅವಶ್ಯಕತೆಯೇ ಇಲ್ಲ ಅಂತಕ್ಕಂಥ ಒಂದು ಪರಿಕಲ್ಪನೆಯಲ್ಲಿ ನೀವು ಅಷ್ಟೊಂದು ಅತ್ಯುತ್ತಮ ಆಡಳಿತ ಮಾಡಿದ್ದೀರಿ ಅಂತೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಅವರ ಆಡಳಿತ ಅವಧಿಯಲ್ಲಿ ಜನರಿಗೆ ಶಿಕ್ಷಣ ಕೊಟ್ಟರು, ಆರೋಗ್ಯವನ್ನು ಕೊಟ್ಟರು, ಜಾತಿ ಪದ್ಧತಿಗಳನ್ನ ನಿರ್ಮೂಲನೆ ಮಾಡಬೇಕು ಅಂತೇಳಿ ಎಲ್ಲ ಜಾತಿಯವ್ರನ್ನ, ಹಿಂದುಳಿದವ್ರನ್ನ, ಶೂದ್ರನ್ನ ಸಮಾನತೆಯಿಂದ ಕಂಡು ಅವರಿಗೆ ಅವತ್ತಿನ ಕಾಲದಲ್ಲೇ ಮೀಸಲಾತಿ ಕೊಟ್ಟಂಥವ್ರು. ನಮ್ಮ ಸ್ವತಂತ್ರ ಪೂರ್ವದಲ್ಲೇ ಹಿಂದುಳಿದ ವರ್ಗದವರಿಗೆ, ನಮ್ಮ ದಲಿತರಿಗೆ, ಶೂದ್ರರಿಗೆ ಒಂದು ಮೀಸಲಾತಿಯನ್ನು ಕೊಟ್ಟು ಅವರು ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನ ಹೊಂದಿದ್ದಂಥವ್ರು. ಅದೇ ರೀತಿ ಮಹಿಳೆಯರಿಗೆ ಶಿಕ್ಷಣಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಜೊತೆಗೆ ಏನು ಬಸವಿ ಪದ್ಧತಿ, ಗೆಜ್ಜೆ ಪೂಜೆ ಈ ಥರದ ಅನಿಷ್ಟ ಪದ್ಧತಿಗಳೇನಿದ್ವು ಅವುಗಳನ್ನ ನಿರ್ಮೂಲನೆ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಅಂದಿನ ವ್ಯವಸ್ಥೆಯಲ್ಲೇ ಪ್ರಜಾಪ್ರತಿನಿಧಿ ಕಾಯ್ದೆಯನ್ನು ಜಾರಿಗೆ ತಂದು ಪ್ರಜೆಗಳು ಒಂದು ಪ್ರತಿನಿಧಿಗಳಾಗಿ ಭಾಗವಹಿಸಬೇಕು ಅಂತೇಳಿ ಗ್ರಾಮ ಪಂಚಾಯಿತಿಗಳನ್ನ, ಗ್ರಾಮ ನ್ಯಾಯಗಳನ್ನ, ನ್ಯಾಯ ಪಂಚಾಯತಿಗಳನ್ನ ಅವರ ಅವಧಿಯಲ್ಲಿ ಆಡಳಿತ ತಂದರು. ಹೀಗೆ ಜನರಿಗೆ ಒಂದು ವಿಕೇಂದ್ರೀಕರಣ ವ್ಯವಸ್ಥೆಯನ್ನ ಕಲ್ಪಿಸಿಕೊಡ್ಬೇಕು, ಜನರು ಕೂಡ ಪಾಲ್ಗೊಳ್ಳುವಂತ ಒಂದು ಆಡಳಿತ ಪಾಲ್ಗೊಳ್ಳುವಂತ ಅವಕಾಶ ಕೊಡಬೇಕು ಅಂತೇಳಿ ಪ್ರಜಾಪ್ರತಿನಿಧಿ ಕಾಯ್ದೆಗಳನ್ನು ಕೂಡ ಜಾರಿಗೆ ತಂದು, ಮೀಸಲಾತಿಯನ್ನು ತಂದು ಎಲ್ಲದರಲ್ಲೂ ಜನರನ್ನ ಪಾಲ್ಗೊಳ್ಳುವಿಕೆಯನ್ನು ಮಾಡ್ಕೊಂಡು ಆಡಳಿತದಲ್ಲಿ ಎಲ್ಲರೂ ಸರ್ವರನ್ನು ಸಮಾನ ರೀತಿಯಲ್ಲಿ ಕಂಡಂಥವ್ರು. ಇಂಥ ಒಬ್ಬ ನಮ್ಮ ಮಹಾರಾಜರು ನಮಗೆ ದೊರೆತಿದ್ದು ನಮ್ಮ ಪುಣ್ಯ, ನಮ್ಮ ಹೆಮ್ಮೆ. ಹಾಗಾಗಿ ಶ್ರೀ ನಾಲ್ವಡಿ ಕೃಷ್ಣ ಒಡೆಯರವ್ರನ್ನ ನಾವು ಪ್ರತಿನಿತ್ಯ ಯಾಕೆ ನೆನೆಯಬೇಕು ಅಂತಂದ್ರೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆಯವರು, ನಾನು ಮೊದಲೇ ಹೇಳಿದಾಗೆ ಇವತ್ತು ಅವರಿಂದ ನಾವು ನೆಮ್ಮದಿಯಾಗಿ, ನಾವು ನಮ್ಮ ಮಕ್ಕಳು, ಒಂದು ಕುಟುಂಬ ನೆಮ್ಮದಿಯಾಗಿ ಇವತ್ತು ಜೀವನ ಮಾಡ್ತಿದ್ದೀವಿ, ನೆಮ್ಮದಿಯಾಗಿ ಅನ್ನ ತಿಂತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ತಾ ಇದ್ದೀವಿ. ಆರೋಗ್ಯ ಕ್ಷೇತ್ರದಲ್ಲಿ ನಮಗೆ ಎಷ್ಟು ಅನುಕೂಲಗಳಾಗಿ ಸಾವಿರಾರು ವರ್ಷ ಕಳೆದ್ರು ಕೂಡ ಪಾನಕ ಮಜ್ಜಿಗೆ ಇದೆ, ಅದನ್ನು ತಗೊಂಡೋಗಿ. ಪಾನಕ ಮಜ್ಜಿಗೆ ಇದೆ ಅಣ್ಣ, ಪಾನಕ ಮಜ್ಜಿಗೆ ಇದೆ. ದಯವಿಟ್ಟು ಕೊಡವ ಕೊಡವ. ಅನಿಸ್ಕ ಬಲೋಗ ಬಲೋಗಪ್ಪ ಅಲ್ಲೋಗಿ. ಪಾನಕ ಮಜ್ಜಿಗೆ ಎಲ್ಲ ಇದೆ, ದಯವಿಟ್ಟು ಎಲ್ಲ ಇಸ್ಕೊಳ್ಳಿ ನಿಧಾನಕ್ಕೆ. ಪಾನಕ ಮಜ್ಜಿಗೆ, ಪಾನಕ ಮಜ್ಜಿಗೆ ಎಲ್ಲ ಇದೆ, ಪಾನಕ ಮಜ್ಜಿಗೆ ಎಲ್ಲ ಇದೆ. ನಮಸ್ಕಾರ. ಪಾನಕ ಮಜ್ಜಿಗೆ ಎಲ್ಲ ಇದೆ, ದಯವಿಟ್ಟು ಎಲ್ಲರೂ ಬಾ ಯೋಗಣ ಬರ್ರಿ, ಬನ್ನಿ, ನೀವು ಕೊಡ್ ಬನ್ರಿ, ಕೊಡ್ ಬನ್ರಿ ಅಣ್ಣ, ಬನ್ನಿ ಬನ್ನಿ ಬನ್ನಿ, ಬನ್ರಣ್ಣ ಬನ್ರಣ್ಣ. ಏ ಪಾನಕ ಮಜ್ಜಿಗೆ ಕೊಡ್ರ ಬನ್ನಿ.
ಓನ್ಲಿನಾ ಕಾರಣ?
ಪಾನಕ ಮಜ್ಜಿಗೆ ಎಲ್ಲ ಇದೆ, ಇಸ್ಕೊಳ್ಳಿ.
ಈಸ್ಕೊಂಡ್ ಪಾನ್ಕ ಮಜ್ಜಿಗೆ ಕುಡೀರಿ ಒಲೆ.
ಮಾಡ್ಬೇಕಲ್ಲಣ್ಣ.
ಸಾಕ್ ಬಾ ಜೊತೆ. ಲಂಕೇಶ್ ಅಣ್ಣ ತಿರ್ಗೋನು.
ಅಣ್ಣ, ಇದೇ.
ಹೊರಗಡೆ ಹೊರಗಡೆ ಇಡ್ಸೋ, ಬಾಂಡ್ಲಿ ಒಳಗೆ ಇಡಿಸ್ಬೇಡ.
ಹೊರಗಡೆ ಗಿಡೀರಪ್ಪ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.